ಹೇಳುವಾಗ ಓಂಕಾರವನ್ನೇ ಧ್ಯಾನಿಸ್ತಾ ಇರಬೇಕು. ಮೊದಲನೇದು ನಾನು ಹೇಳ್ತೀನಿ. ಕೊನೆಯಲ್ಲಿ ಮಕಾರ ಎಷ್ಟು ಸಾಧ್ಯವೋ ಅಷ್ಟು ಉದ್ದ ಎಳೆದು ಹೇಳಬೇಕು. ಏಕ್ ಉಸಿರು ತಗೊಳ್ಳೋಣ. ದೋ ಹೇಳಿ. ಚೆನ್ನಾಗಿ ಬಂತು, ಇನ್ನಷ್ಟು ಚೆನ್ನಾಗಿ ಹೇಳಬೇಕು. ಏಕ್ ಉಸಿರು ತುಂಬಿಸ್ಕೊಳ್ಳಿ. ದೋ. ಬ್ರಹ್ಮರಾಜರ್ಷಿರತ್ನಾಢ್ಯ ವಂದೇ ಭಾರತ ಮಾತರಂ. ವಂದೇ ಭಾರತ ಮಾತರಂ. ಶಬ್ದ, ಪೂರ್ಣ ಶಬ್ದ ಅಂತ ಹೇಳ್ಬೋದು. ಇದರಲ್ಲಿ ಒಂದು ಅರ್ಥ ಮಾತ್ರ ಇಲ್ಲಿ ನಾನು ನಿಮಗೆ ತಿಳಿಸಲ್ಲ, ಮೆಲುಕು ಹಾಕ್ತೀನಿ ಅಷ್ಟೇ. ನಮ್ಮ ಮೂಲ ನಂಬಿಕೆ ಮನುಷ್ಯ ಪ್ರಾಣಿಯಲ್ಲ, ಮನುಷ್ಯ ದೈವಾಂಶ ಸಂಭೂತ. ಮನುಷ್ಯ ಪ್ರಾಣಿ ಅನ್ನೋದು ಪಶ್ಚಿಮ ದೇಶಗಳ ಒಂದು ಮೂಢನಂಬಿಕೆ ಅಂತ ಹೇಳ್ತೀನಿ ನಾನು. ಭಾರತದ ಮೂಲ ನಂಬಿಕೆ ಮನುಷ್ಯ ಪ್ರಾಣಿಯಲ್ಲ, ಮನುಷ್ಯ ದೈವಾಂಶ ಸಂಭೂತ. ಹುಟ್ಟುವಾಗ ಪ್ರಾಣಿಯಂತೆ ಇರಬಹುದು, ಬೆಳೆ ಬೆಳೆದಂತೆ ಅವ ಉತ್ತಮ ಮನುಷ್ಯನಾಗ್ತಾನೆ, ಮಹಾಮಾನವನಾಗ್ತಾನೆ, ದೇವಮಾನವನೂ ಆಗಬಲ್ಲ, ದುರಾತ್ಮನೂ ಆಗಬಲ್ಲ. ಹುಟ್ಟುವಾಗ ಪ್ರಾಣಿಯಂತೆ ಇರೋದನ್ನು ನಾವು ಪ್ರಕೃತಿ ಅಂತ ಹೇಳ್ತೀವಿ. ಪ್ರಕೃತಿಗೆ ಸಂಸ್ಕಾರ ಸಿಕ್ಕಿದಾಗ ಅದು ಯಾವ ಕೃತಿ ಆಗತ್ತೆ? ಯಾರಾದರೂ ಒಬ್ರು ಹೇಳಿ. ಪ್ರಕೃತಿಗೆ ಸಂಸ್ಕಾರ ಸಿಕ್ಕಿದಾಗ ಅದು ಯಾವ ಕೃತಿ ಆಗುತ್ತೆ? ಸಂಸ್ಕೃತಿ ಆಗುತ್ತೆ. ಸಂಸ್ಕಾರದಿಂದ ವಂಚಿತನಾದಂತಹ ಆ ಮನುಷ್ಯ ಪ್ರಾಣಿಯಂತೆ ಇದ್ದವನು ಸಂಸ್ಕಾರದಿಂದ ವಂಚಿತನಾದರೆ ವಿಕೃತಿ ಆಗಬಹುದು. ಈಗ ಮೂರು: ಪ್ರಕೃತಿ, ಸಂಸ್ಕೃತಿ, ವಿಕೃತಿ. ಪ್ರಾಣಿಯಂತೆ ಇರೋದು ಪ್ರಕೃತಿ. ಮಾನವ, ಮಹಾಮಾನವ, ದೇವಮಾನವದ ಎತ್ತರಕ್ಕೆ ಏರುವುದು ಸಂಸ್ಕೃತಿ. ಪ್ರಾಣಿ, ಮಾನವ, ದಾನವ, ದುಷ್ಟ ದಾನವ ಕೆಳಗಡೆ ಇಳಿಯೋದು, ಜಾರೋದು, ಅದು ವಿಕೃತಿ. ಮನುಷ್ಯನಲ್ಲಿ ಇರತಕ್ಕಂಥ ಆ ದೈವಾಂಶ ಅದು ವ್ಯಕ್ತವಾಗಬೇಕು, ದೇವಮಾನವನಾಗ್ತಾನೆ. ಅದಕ್ಕೆ ಅವಕಾಶವೇ ಆಗದೆ ಹೋದರೆ ದುಷ್ಟದಾನವನಾಗಬಹುದು. ದೇವಮಾನವನ ಆಗಬೇಕಾದರೆ ಅವನಿಗೊಂದು ಸಂಸ್ಕಾರ ಸಿಗಬೇಕು. ಆ ಸಂಸ್ಕಾರದಿಂದ ಸಂಸ್ಕೃತಿ. ಸಂಸ್ಕಾರ ಸಿಕ್ಕಿದಷ್ಟು ಒಳಗಿರ್ತಕ್ಕಂಥ ದೈವಾಂಶ ಹೆಚ್ಚು ಹೆಚ್ಚು ಪ್ರಕಟವಾಗುತ್ತಾ ಹೋಗುತ್ತೆ, ಅವನು ದೇವರಂತೆ ಆಗ್ತಾನೆ. ಓಂ ಇದರ ಒಂದು ಅರ್ಥ, ನಮ್ಮಲ್ಲಿರ್ತಕ್ಕಂಥ ದೈವಾಂಶ ನಮ್ಮನ್ನು ಬಿಟ್ಟು ಹೋಗಬಾರದು, ಅಲ್ಲೇ ಇರಬೇಕು ಅಂತ ನಾವು ಇಷ್ಟಪಡೋದದು. ನಮ್ಮಲ್ಲಿ ದೈವಾಂಶ ಇರಬೇಕು, ಅದು ನಮ್ಮನ್ನು ಬಿಟ್ಟು ಹೋಗಬಾರದು. ಆವಾಹನೆ ಮಾಡೋದು ಅಂತ ಹೇಳ್ತೀವಲ್ಲ, ಆ ದೈವತ್ವವನ್ನು ನಮ್ಮಲ್ಲಿ ಉಳಿಸ್ಕೊಳ್ಬೇಕು, ಆವಾಹನೆ ಮಾಡಬೇಕು. ಓಂ ಇದರ ಅರ್ಥ ಇದೊಂದು. ಅದಕ್ಕೆ ಯಾವುದೇ ದೇವರ ಸ್ಮರಣೆ ಮಾಡುವಾಗ, ಮಂತ್ರ ಹೇಳುವಾಗ, ಸ್ತುತಿ ಮಾಡುವಾಗ ಓಂಕಾರದಿಂದನೇ ಶುರು ಮಾಡ್ತೀವಿ. ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂನಿಂದ ಶುರು ಮಾಡ್ತೀವಿ. ಅದರ ಅರ್ಥ ಇದೆ, ನನ್ನಲ್ಲಿ ಇರ್ತಕ್ಕಂಥ ಭಗವಂತ ನನ್ನನ್ನು ಬಿಟ್ಟು ಹೋಗಬೇಡ ಅಂತ. ಹೀಗೆ ಹೇಳುವುದರಿಂದ ನಮಗೊಂದು ಸಂಸ್ಕಾರವಾಗುತ್ತೆ. ನಾನು ಪ್ರಾಣಿಯಲ್ಲ, ನಾನು ದೈವಾಂಶ ಸಂಭೂತ. ನನ್ನ ಜೀವನದ ಸತತವಾದ ಪ್ರಯತ್ನ ಏನಿರಬೇಕು ಅಂತ ಹೇಳಿದ್ರೆ ದೈವತ್ವದ ಕಡೆಗೆ ಏರುವಂಥದ್ದಿರಬೇಕು. ಅದಕ್ಕೆ ಬೇಕಾದಂಥ ಸಂಸ್ಕಾರವನ್ನು ನಾನು ಪಡ್ಕೊಳ್ಬೇಕು, ಸಂಸ್ಕಾರಕ್ಕೆ ನನ್ನ ಒಪ್ಪಿಸಿಕೊಳ್ಳಬೇಕು ಅಂತ. ಅದಕ್ಕೆ ನೋಡಿ, ಓಂ ಹೇಳಿದ ನಂತರ ವಾತಾವರಣದಲ್ಲಿ ಒಂದು ಬದಲಾವಣೆ ಆಗೋದು ಅನುಭವಕ್ಕೆ ಬರುತ್ತೆ. ಮೊದಲು ಮೌನ ಇತ್ತು. ಆ ಮೌನ ಓಂಕಾರ ಹೇಳಿದ ನಂತರ ಶಾಂತಿಯಲ್ಲಿ ಸುಧಾರಿತವಾಗುತ್ತೆ. ಆ ಮೌನದ ಸುಧಾರಣೆ, ಆ ಮೌನಕ್ಕೂ ಒಂದು ಸಂಸ್ಕಾರ, ಶಾಂತಿ. ಮೌನ ಬೇರೆ, ಶಾಂತಿ ಬೇರೆ. ಮೌನ ಅಂತ ಹೇಳಿದ್ರೆ ಸುಮ್ಮನೆ ಮಾತಾಡದೆ ಕೂತಿರೋದು ಅಷ್ಟೆ, ಯಾರ್ದೋ ಭಯದಿಂದ, ಇನ್ಯಾವುದೋ ನಿಯಮ ಪಾಲನೆ ಮಾಡಬೇಕು ಅದಕ್ಕಾಗಿ.
ಅದು ಮೌನ. ಆದರೆ ಶಾಂತಿ ಭಯ ಇಲ್ಲ, ಶಾಂತಿಯಲ್ಲಿ ಭರವಸೆ ಇದೆ. ಶಾಂತಿಯಲ್ಲಿ ಮನಸ್ಸಿಗೆ ಒಂದು ನೆಮ್ಮದಿಯ ಭಾವ ಸಿಗುತ್ತೆ. ಮನಸ್ಸು ಶಾಂತವಾಯಿತು. ಅದಕ್ಕೆ ಶಾಂತಿ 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 ಅಂತ ಹೇಳ್ತೀವಿ. ಮೌನ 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 ಅಂತ ಹೇಳಲ್ಲ. ಮೌನ ಎಲ್ಲಿರುತ್ತೆ? ಮಾಸ್ತರ್ಗಳು ಮತ್ತು ಹೆಡ್ ಮಾಸ್ಟರ್ಗಳು ಭಾಳ ಕಠಿಣವಾಗಿದ್ದರೆ ಶಾಲೆ ಒಳಗಿರುತ್ತೆ. ಶಾಂತಿ ಎಲ್ಲಿರುತ್ತೆ? ದೇವಸ್ಥಾನದಲ್ಲಿರುತ್ತೆ. ತೀರ್ಥಕ್ಷೇತ್ರಗಳಿಗೆ ಹೋದಾಗ ಶಾಂತಿ. ಮಹಾಕುಂಭ ನಡೀತಾ ಇದೆ ಅಲ್ಲಿ. ಇವತ್ತಂತೂ ಮೌನಿ ಅಮಾವಾಸ್ಯೆ, ಒಂದು 5 ಕೋಟಿ ಜನ ಬರ್ತಾರೆ ಅಂತ ಸರ್ಕಾರ ಹೇಳ್ತಾ ಇದೆ. ಇದುವರೆಗೂ ಒಂದು 12-13 ಕೋಟಿ ಜನ ಬಂದು ಹೋಗಿದ್ದಾರೆ. ಅಂದರೆ ಅಷ್ಟು ಜನ ಸೇರಿದ ಮೇಲೆ ಎಷ್ಟು ಗದ್ದಲ ಆಗಬೇಕು, ಎಷ್ಟು ಕೋಲಾಹಲ ಆಗಬೇಕು, ಎಷ್ಟು ಗಾಬರಿ ಆಗಬೇಕು, ಕಾಲು ತುಳಿತ ಆಗಬಹುದು, ನೂಕು ನುಗ್ಗಲಾಗಬಹುದು. ಆದರೆ ಇದು ಯಾವುದು ಆಗಿ ಏನೋ ಒಂದು ದುರಂತ ಆಯಿತು, ಅಪಘಾತ ಆಯಿತು, ಅಪಾಯ ಆಯಿತು ಅನ್ನೋ ಸುದ್ದಿ ಇದುವರೆಗೂ ದೇವರ ದಯೆಯಿಂದ ಕೇಳಿಲ್ಲ ನಾವು. ಇಷ್ಟು ಕೋಟಿ ಜನ ಆ ತೀರ್ಥಕ್ಷೇತ್ರಕ್ಕೆ ಹೋದಾಗ ಶಾಂತಿಯ ಒಂದು ದಿವ್ಯವಾದಂಥ ಅನುಭವ. ಅದಕ್ಕೆ ತೀರ್ಥಕ್ಷೇತ್ರಗಳಿಗೆ ಹೋಗೋದು ಯಾಕೆ ಅಂದರೆ ಶಾಂತಿಯನ್ನು ಅರಸಿಕೊಂಡು. ಓಂಕಾರ ಹೇಳಿದಾಗ ನಮ್ಮ ಮನೆಯೇ ತೀರ್ಥಕ್ಷೇತ್ರವಾಗುತ್ತೆ. ನನ್ನ ಮೊದಲ ನಿವೇದನೆ ಎಲ್ಲರಲ್ಲಿಯೂ, ಓಂಕಾರವನ್ನು ನಮ್ಮ ದಿನಚರಿಯ ಒಂದು ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಳ್ಳಬಹುದಾ? ಓಂಕಾರ ಹೇಳೋದ್ರಿಂದ ಇನ್ನೊಂದು ಲಾಭ, ಓಂಕಾರ ಒಂದು ಪ್ರಾಣಾಯಾಮ. ದೀರ್ಘವಾಗಿ ಉಸಿರನ್ನು ತುಂಬಿಸ್ಕೊಳ್ತೀವಿ. ದೀರ್ಘವಾಗಿ ಉಸಿರು ತುಂಬಿಸ್ಕೊಂಡಾಗ ಅಧಿಕಾಧಿಕ ಪ್ರಾಣವಾಯು ಒಳಗಡೆ ಹೋಗುತ್ತೆ. ದೀರ್ಘವಾಗಿ ನಿಧಾನವಾಗಿ ಉಸಿರನ್ನು ಬಿಡ್ತೀವಿ. ದೇಹದ ಒಳಗೆ ತಯಾರಾಗಿರುವಂಥ ಎಲ್ಲ ಮಲಿನವಾಯು ಹೊರಗಡೆ ಹೊರಟೋಗುತ್ತೆ. ಸಾಧಾರಣ ಉಸಿರಾಡ್ತಾ ಇರುವಾಗ ಬಹಳ ಪ್ರಾಣವಾಯು ಒಳಗೋಗಲ್ಲ ಮತ್ತು ಎಲ್ಲ ಮಲಿನವಾಯುನೂ ಹೊರಗಡೆ ಹೋಗಲ್ಲ. ಆದರೆ ಓಂಕಾರ ಹೇಳುವಾಗ ಅಧಿಕಾಧಿಕ ಪ್ರಾಣವಾಯು ಒಳಗೆ, ಎಲ್ಲ ಮಲಿನವಾಯು ಹೊರಗೆ. ಸಹಜವಾಗಿ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾದಾಗ ಕಾಯಿಲೆಗಳನ್ನು ನಾವು ಎದುರಿಸಿ ಕಾಯಿಲೆಗಳನ್ನು ನಾವು ಗೆಲ್ಲಬಹುದು.
ಹೆಚ್ಚು ದಿನ ಆರೋಗ್ಯವಾಗಿ ಬದುಕಬಹುದು. ಒಳ್ಳೆಯ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ವಿಶ್ವಾಸ ಬರುತ್ತೆ. ಹೀಗಾಗಿ ಓಂಕಾರವನ್ನು ಹೇಳಬೇಕು. ಇಷ್ಟು ಓಂಕಾರದ ಬಗ್ಗೆ, ಅದರ ಔಚಿತ್ಯ ಏನು ಮತ್ತು ಅದರ ಔನ್ನತ್ಯ ಏನು ಅನ್ನೋದನ್ನು ತಿಳಿಸಿದ್ದೀನಿ. ಸದಸ್ಯರನ್ನು ಈ ಸಂಸ್ಥೆಯಿಂದ ಹೊರಗಡೆ ಹಾಕಲಾಗಿದೆ, ಈ ಥರ ಒಂದು ನಿಯಮ ಇಲ್ಲ. ಒಂದು ಸಲ ಈ ಸಂಸ್ಥೆಯಲ್ಲಿ ಅವರು ಬಂದ ನಂತರ ಅವರು ಬದುಕಿರೋರ್ಗೂ ಇರ್ತಾರೆ. ಆ ಜನ್ಮ ಸದಸ್ಯತ್ವ ಇದು. ಆಗಾಗ್ಗೆ ಸಭೆ ಸೇರೋದಿಲ್ಲ. ಯಾವುದಾದ್ರೂ ವಿಷಯ ಚರ್ಚೆಗಿಡೋದು, ಆಮೇಲೆ ಅಲ್ಪಮತ ಬಹುಮತದಿಂದ ಸ್ವೀಕಾರ ಮಾಡೋದು, ಇದು ಇಲ್ಲ. ಆದರೆ ಈ ಸಂಸ್ಥೆ ಒಳಗೆ ಆಗಾಗ್ಗೆ ಸೇರೋ ಸಭೆ ಇಲ್ಲದೆ ಹೋದ್ರೂ, ಇಂಗ್ಲೀಷ್ದಾಗ ಎರಡು ಶಬ್ದ ಹೇಳಲೇಬೇಕಾಗತ್ತೆ, ಮೀಟಿಂಗು ಈಟಿಂಗು ಅಂತ. ಮೀಟಿಂಗ್ ಇಲ್ಲ, ಆದರೆ ಈಟಿಂಗ್ ಮಾತ್ರ ಇದೆ. ಅದಿಲ್ಲದೆ ಈ ಸಂಸ್ಥೆ ಇರೋಕ್ಕೆ ಸಾಧ್ಯವೇ ಇಲ್ಲ. ಈ ಸಂಸ್ಥೆ ಇರೋದ್ರಿಂದ ಅದು ನಮಗೆ ಸಿಗ್ತಾ ಇದೆ. ಈಗಾಗಲೇ ಕೆಲವರು ಅಂದಾಜಾಗಿರ್ಬೋದು, ಬಾಯಿ ಬಿಡಬೇಡಿ, ಒಟ್ಟಿಗೆ ಹೇಳೋಣ.